ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹ್ಞೂ ಸರ್, ಹೇಳಿ, ನಮಸ್ತೆ.
ಸರ್, ಇದು ಮ್ಯಾಕ್ಸಿ ಟ್ರಕ್ ಇದು ಮಹೀಂದ್ರ?
ಹಾಂ, ಮ್ಯಾಕ್ಸಿ ಪ್ಲಸ್.
ಮಾಡಲ್ ಎಷ್ಟು ಗಾಡಿ?
2014.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, 5-5 ತಿಂಗಳಾಯ್ತು.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಕ್ಯಾಶಲ್ಲಿರೋದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
1,80,000 ಅಷ್ಟೇ ಓಡಿರೋದು.
ಟೈರ್ ಕಂಡೀಷನ್?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಅದು ಹಾಂ, ಬೆಂಗಳೂರಲ್ಲಿ ಓಡಿರೋ ಗಾಡಿ ಅಲ್ವಾ? ಇವಾಗ ಹಾಸನ RTO ಐತೆ ಅದು.
ಹ್ಞೂ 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 ಟೈರ್ ಪರ್ಸೆಂಟ್ ಎಷ್ಟಿದೆ?
ಗಾಡಿ?
ಟೈರ್ ಕಂಡೀಷನ್ ಎಷ್ಟಿದೆ?
ರೇಟು ಒಂದು 3.80 ಹೇಳ್ತೇನೆ, ಹೆಚ್ಚು ಕಡಿಮೆ ಕೊಡೋಣ ಅಂತ.
ಲೊಕೇಶನ್ ಇದೆ ಗಾಡಿ ಇರೋದು?
ಲೊಕೇಶನ್ ಅರ್ಕಲ್ಗೋಡು.
ಅದು?
ಅರ್ಕಲ್ಗೋಡು.
ಅರಕಲಗೂಡು.
ಹಾಂ ಹಾಂ.
ಗಾಡಿ ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆ?
ನಿಮ್ ಇದೆಲ್ಲ ನೋಡ್ತಾ ಇರ್ತೀನಲ್ಲ, ಅದಕ್ಕೆ ಹಾಕಿದ್ದೆ.
ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಹ್ಞೂ, ಎಲ್ಲ ಮಾಡ್ಸಿರೋದು. ಇವಾಗ ಏನೈತೆ, ಇವಾಗ ನೀವು ಹಾಕಿರೋದು. ಇವಾಗ ಟಿಂಕರ್, ಪೇಂಟ್, ಸಣ್ಣ ಪುಟ್ಟ ಟಚ್ ಎಲ್ಲ, ತೊಟ್ಟಿ ಶೋರೂಮ್ ತೊಟ್ಟಿನೇ ಟಚ್ ಅಪ್ ಮಾಡ್ಸಿರೋದು. ಇವಾಗ ಟಿಂಕರ್ ಎಲ್ಲ, ಟಿಂಕರ್ ಇತ್ತು, ಪ್ಲಾಟ್ಫಾರ್ಮ್ ಎಲ್ಲ ಹಾಕ್ಸಿ ಇವಾಗೆಲ್ಲ ಮಾಡ್ಸಿರೋದು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ಏನ್ ಮಾತಾಡ, ಟೈರು, ಇಂಜನ್, ಚಾರ್ಜ್ ಇದು ಏನು ಮಾತಾಡಂಗಿಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಒಂದು 15 ಕೊಡ್ತದೆ, 15 16 ಬರ್ತದೆ.
15.
ಬೆಂಗಳೂರೆಲ್ಲ ಹೊಡಿ ಹೂವ ಒಂದು 15 ಬರೋದು, ಒಂದು 15. ಐವಲ್ಲೆಲ್ಲ ಒಂದು 16 15 ಬರ್ತದೆ. ಇನ್ನು ಮಾಮೂಲಿ ಹಳ್ಳಿ ರೋಡೆಲ್ಲ ಒಂದು 14 15ರೊಳಗೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
3.80 ಹೇಳ್ತೇನೆ, ಹೆಚ್ಚು ಕಡಿಮೆ ಕೊಡೋಣ ಅಂತ.
3.80 ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಕೊಡ್ತೀನಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಫೈನಲ್ಲು ಅಂದ್ರೆ ಒಂದು ಫೈನಲ್ ಒಂದು ಅದೇ ಒಂದು 65, 60, 60 ಮಟ್ಟ ಕೊಡೋಣ.
3.60?
ಹಾಂ, ಸುಮ್ಮನೆ ಯಾಕೆ ಎಳ್ದಾಡೋದು ಅಂದ್ರೆ ಅಷ್ಟಿಷ್ಟು ಅಂತ ಹೇಳಿ.
ಮಹೀಂದ್ರ ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು, ಪ್ಲಸ್?
ಹಾಂ, ಪ್ಲಸ್.
ಓಕೆ ಓಕೆ
ಈ ಕೋಟೆಗೆ ಮೊನ್ನೆ ಹೊಡೆದಾಕಿರೋದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು, ಕೊಡ್ತೀವಿ, ಏನಿಲ್ಲ, ನೀವು ಫೋನ್ ಮಾಡಿ.
Okay, thank you.
ನಿಮ್ ನೋಡ್ತಾ ಇರ್ತೀನಿ, ಅದಕ್ಕೆ ನಾನು ಹಾಕಿದ್ದು.
Okay okay, thank you.
ಆಯ್ತು.